ಪ್ರತಿ ಸಲ ಹೀಗೆ ಮಾತಾಡ್ತಾನೆ ಅವನು, ಪ್ರತಿ ಸಲ ಹೀಗೆ ಮಾತಾಡ್ತಾನೆ ಅವನು, ಪ್ರತಿ ಸಲ ಹೀಗೆ ಮಾತಾಡ್ತಾನೆ ಅವನು.
ಬೇರೆ ಬೇರೆ ಜಾಗದ ಕೆಲಸ ಮಾಡ್ತಾರೆ, ಹೌದಲ್ಲಮ್ಮ? ನಮ್ಮ ಇಲಾಖೆಯವೇ ಸುಮಾರು ಎರಡೂವರೆ ಲಕ್ಷ ಜನ ಕೆಲಸ ಮಾಡ್ತಾರೆ, ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಕೆಲಸ ಮಾಡ್ತಾರೆ. ಇವ್ರೇನ್ ಮಾಡ್ತಾರೆ?
ಏ ಅಮ್ಮ, ಯಾರು?
ಕೊಟ್ಬಿಡ್ತಾರೆ. ಈಗ ನಿಂದೆ ಎಲ್ಲಿಂದ ಬರ್ಬೇಕು ಗ್ರಾಚ್ಯುಟಿ ಅಂತ ನನಗೆ ಹೇಳಿದ್ರೆ ನಾನು ಪರಿಶೀಲನೆ ಮಾಡಿ ಇಮಿಡಿಯೇಟ್ ಆಗಿ ಫಾಲೋ ಅಪ್ ಮಾಡ್ಬೋದು. ಅದೇ ಯಾವ ಇಲಾಖೆಯಿಂದ ಬರ್ಬೇಕು? ಅದೇ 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 ಹೇಳ್ತಿದ್ರು. ಈ- ಈ ಇಲಾಖೆಯಲ್ಲಿ ಎಷ್ಟು ಜನ ಇದ್ದಾರೆ, ನಾನು ಬೇಕಾದ್ರೆ ನಿಮ್ಮ ಪರವಾಗಿ ನಮ್ಮದೇ ಇಲಾಖೆಗೆ ಬರೋದು, ಅವ್ರಿಗೆ ನಾನು ಎಕ್ಸ್ಟ್ರಾ ಪ್ರೆಷರ್ ಹಾಕಿ ಬಿಡಿಸ್ಕೊಡೋ ಕೆಲಸ ಮಾಡ್ತೀನಿ. ಮೊನ್ನೆ K S R T C ಮಾಡ್ಕೊಟ್ಟಿದ್ದೀನಿ, K S R T C department ಮಾಡ್ಕೊಟ್ಟಿದ್ದೀನಿ.
ಯಾ ಮೊಬೈಲ್ ತೆಗೀರಿ, ಯಾರು ಅದು ಅಡ್ಡ?
ಖಂಡಿತವಾಗ್ಲೂ ನಮ್ಮ ಮ್ಯಾನಿಫೆಸ್ಟೋ ಕೂಡ ಹೇಳಿರ್ತಕ್ಕಂಥ ಮಾತಿದೆ, ಖಂಡಿತವಾಗ್ಲೂ ಜಾರಿ ಮಾಡ್ತೀವಿ. ನಾವು ಮೊದಲನೇ ಬಾರಿಗೆ ಈ ಐದು ಗ್ಯಾರಂಟಿ ಜಾರಿ ಮಾಡಿದಕ್ಕೆ ಸುಮಾರು ಅರವತ್ ಸಾವಿರ ಕೋಟಿವರೆಗೆ ಖರ್ಚಾಗ್ತಾ ಇದೆ. ಹಂಗಾಗಿ ಸ್ವಲ್ಪ ಹಣಕಾಣಿಕ ಹಣಕಾಸಿನ ವ್ಯವಸ್ಥೆಯಲ್ಲಿ ಕೂಡ ಈ ಬಾರಿ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಇವರಿಗೆ ನಾವೇನ್ ಮಾತನ್ನು ಕೊಟ್ಟಿದ್ದೀವಿ, ಅದು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಸರ್ಕಾರ ಖಂಡಿತವಾಗ್ಲೂ ನಾವು ಅದನ್ನ ಅನುಷ್ಠಾನ ತರ್ತೇವೆ.
ಗ್ಯಾರಂಟಿ ಯೋಜನೆ ತಾವು ಅನುಕೂಲ ಆಗಿದೆ ಅಂತ ಜನರಲ್ಲಿ ವಿರೋಧ ವ್ಯಕ್ತಪಡಿಸ್ತಾರೆ.
ಅಲ್ರಿ ಅವ್ರು ಅದೇ ಅವ್ರ ಅವ್ರಿಗೆ ನೋವಿದೆ, ವಿರೋಧ ಪಡಿಸಲಿಲ್ಲ.
ನಮ್ಮ ಭಾಷಣ
ಅವ್ರದ್ದು ಏನ್ ಹೇಳ್ತಾರೆ, ಅದನ್ನ ಆಯ್ತ್ರಿ ನಮ್ದು ಮಾಡ್ರಿ ಅನ್ನೋದು ಸಹಜ ಇದೆ. ಅವ್ರು ಅದೇನ್ ತಪ್ಪೇನು ವಿರೋಧ ಪಡಿಸಿಲ್ಲ ಅವರು, ಅವ್ರ ನೋವನ್ನ ತೋರ್ಕೊಳ್ತಿದ್ದಾರೆ. ಅದನ್ನ ನೀವ್ ಹೆಂಗ್
ಅದ್ರ ಬಗ್ಗೆ ನಾನು ಚರ್ಚೆ ಮಾಡ್ತೇನೆ. ಇನ್ನ ಬೇರೆವೆಲ್ಲ ತಾವೇನು ಬಿಸಿ ಅದೇ ಹೇಳ್ತಾನೆ ಮೂರು ನಾವು. ಬೇರೆ ಬೇರೆ ಹೇಳಿ.
ಸಾರಿಗೆದು ವೇತನ
ಸಾರಿಗೆ ವೇತನ ಮೊನ್ನೆ ತಾನೇ ನಾವು ಅಲ್ಲಿ ಮೀಟಿಂಗ್ ಮಾಡಿದಾಗ ಸಚಿವರು ಒಪ್ಪಿದ್ದಾರೆ, ಅದನ್ನು ಖಂಡಿತವಾಗಿ ಮುಂದೆ ಮಾಡ್ತೀವಿ.
ಅಂಗನವಾಡಿ ಸ್ಕೀಮ್ ವರ್ಕರ್ಸ್ನ ನಿಮ್ಮ ಇದು ಕನಿಷ್ಠ ವೇತನದ ಅನುಸೂಚಿಗೆ ತರಕ್ ಸಾಧ್ಯ ಆಗ್ತದ ಅಂತ?
ಅಲ್ಲ, ಅದು ಚರ್ಚೆ ಮಾಡ್ತೀವಿ. ಎಲ್ಲ ಅಣ್ಣವ್ರು ಬರ್ತಾರೆ ಅಂತ ಚರ್ಚೆ ಅಲ್ಲ ನಾನು ನಾನೊಬ್ಬನೇ ಮಾಡಕ್ಕಾಗ್ತದೆ ನಮ್ಮ ಸುಮ್ಮನೆ ಎಲ್ಲದಕ್ಕೂ ಮಾಡ್ಬೇಕು ಮಾಡ್ಬೇಕಂದ್ರೆ ಹೆಂಗ್ ಮಾಡಕ್ ನೀವ್ ಹೇಳಮ್ಮ ಹೆಂಗ್ ಹೇಳಮ್ಮ, ಸುಮ್ಮನೆ ನೋಡಿ ಅಮ್ಮ, ಹಿಂಗ್ ಮಾತಾಡ್ಬೇಡಿ.
ಐವತ್ತು ವರ್ಷ ಆಗಿದೆ.
ನಾನ್ ನಿಮ್ ಜೊತೆ ಇದ್ದೀನಿ. ನಾನು ಕೂಡ ಮೈನಿಂಗ್ ಇಂದ ಬಂದವನು, ನನ್ನಷ್ಟು ಮೈನಿಂಗ್ ಲೇಬರ್ಸ್ ನಾನು ಅವ್ರ ಕೈ ಅವ್ರ ಜೊತೆ ಕೆಲಸ ಮಾಡಿ ಬಂದವನು. ನೀವು ಈಗ ಎರಡು ವರ್ಷ ಎರಡು ತಾಸು ಮೂರು ತಾಸು ನಾಲ್ಕು ಕೆಲಸ ನಾಲ್ಕು ತಾಸು ಕೆಲಸ ಮಾಡಿದ್ರೆ ಕಾನೂನು ಹೆಂಗ್ ತರಕ ನೀವೇ ಹೇಳ್ರಿ.
ಎಂಟು ಕ್ಲಾಸ್ ಮಾಡ್ತಿದೀವಿ ಸರ್, ಯಾರು ಎರಡು ತಾಸು ಹೇಳಿದ್ದು?